Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಜನರೊಂದಿಗೆ ಜನತಾದಳ ಪಕ್ಷದ ಸದಸ್ಯತ್ವ ಅಭಿಯಾನದ ಹಿನ್ನೆಲೆಯಲ್ಲಿ ನಾಳೆ ಮಾನ್ವಿಗೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಆಗಮಿಸಲಿದ್ದಾರೆ ಎಂದು ಜೆಡಿಎಸ್ ತಾಲೂಕು ಅಧ್ಯಕ್ಷ ಡಾಕ್ಟರ್ ಈರಣ್ಣ ಮರ್ಲಟ್ಟಿ ಹೇಳಿದರು. ಇಂದು ಮಾನ್ವಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯಾದ್ಯಂತ ಜೆಡಿಎಸ್ ಪಕ್ಷ ಸಂಘಟನೆ ಮತ್ತು ಬಲವರ್ಧನೆಗಾಗಿ ಜನತಾದಳ ಪಕ್ಷದ ಸದಸ್ಯತ್ವ ಅಭಿಯಾನ ಹಿನ್ನೆಲೆಯಲ್ಲಿ ಮಾನ್ವಿಗೆ ನಾಳೆ ಮಧ್ಯಾಹ್ನ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಪಟ್ಟಣಕ್ಕೆ ಆಗಮಿಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾನ್ವಿ ತಾಲೂಕು ಜೆಡಿಎಸ್ ಘಟಕದಿಂದ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಕರಡಿಗುಡ್ಡ ರಸ್ತೆಯಲ್ಲಿ ಸ್ವಾಗತ ಮಾಡಿಕೊಂಡು ನಂತರ ಪಟ್ಟಣದ ಅಂಬೇಡ್ಕರ್ ವೃತ್ತದ ಮೂಲಕ ಕೋನಾಪುರ ಪೇಟೆ, ಟಿಪ್ಪು ಸುಲ್ತಾನ್ ಚೌಕ್, ತಾಯಿ ಮಕ್ಕಳ ಆಸ್ಪತ್ರೆ ಮೂಲಕ ಪುರಸಭೆ ಮಾರ್ಗವಾಗಿ ಬಸವ ವೃತ್ತದಿಂದ ವಾಲ್ಮೀಕಿ ವೃತ್ತ ಸೇರಿದಂತೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷದ ಕಾರ್ಯಕರ್ತರೊಂದಿಗೆ ಬೃಹತ್ ರ್ಯಾಲಿ ನಡೆಸಲಿದ್ದಾರೆ. ನಂತರ ಪಟ್ಟಣದ ಎಪಿಎಂಸಿ ಕಲ್ಯಾಣ ಮಂಟಪದಲ್ಲಿ ಜನರೊಂದಿಗೆ ಜನತಾದಳ ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ, ಸಿಂಧನೂರು ಮಾಜಿ ಶಾಸಕ ವೆಂಕಟರಾವ್ ನಾಡಗೌಡ ಸೇರಿದಂತೆ ರಾಜ್ಯದ ಮುಖಂಡರು ಆಗಮಿಸಲಿದ್ದಾರೆ ಎಂದರು. ಪಕ್ಷದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಜನಗಳಿಗೆ ಸ್ಪಂದನೆ ಮಾಡದೆ ಹಲವಾರು ರೀತಿಯಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥ ಕಾಣ್ತೀವಿ. ಅದರ ವಿರುದ್ಧವಾಗಿ ನಾವು ಕೂಡ ಮೊನ್ನೆ ಆ, ಜೋಳದ ಒಂದು ಸಮಸ್ಯೆ ಇರ್ಬೋದು, ಎಸ್ ಸಿ ಎಸ್ ಟಿ ಹಣವನ್ನು ಏನಪ್ಪ ದುರುಪಯೋಗ ಮಾಡ್ಕೊಂಡಿರ್ಬೋದು, ಮತ್ತು ನೀರಾವರಿ ಸಮಸ್ಯೆಗಳಿರ್ಬೋದು, ಅದರ ವಿರುದ್ಧ ಹೋರಾಟ ಕೂಡ ಮಾಡಿರ್ತಕ್ಕಂಥದ್ದು ತಾವು ನೋಡಿದ್ದೀವಿ ಕೂಡ. ಸೊ ಅದೇ ರೀತಿಯಲ್ಲಿ ಜನರೊಂದಿಗೆ ಜನ ಜನತಾದಳ ಅಂದರೆ ಯಾವುದೇ ಅರ್ಥದಲ್ಲಿ ಏನಪ್ಪ ಅಂದರೆ ಜನರು ಜನರೊಂದಿಗೆ ನಾವೇನಾದ್ರು ಇರ್ತಕ್ಕಂಥ ಇರ್ತಕ್ಕಂಥ ಅದು ಒಂದು ಮಹತ್ವಾಕಾಂಕ್ಷೆಯ ಒಂದು ಬೆಳವಣಿಗೆ ತರೋದಕ್ಕೋಸ್ಕರವಾಗಿ ಮತ್ತು ತಳಮಟ್ಟದಿಂದ ನಮ್ಮ ಪಕ್ಷವನ್ನು ಕಟ್ಟತಕ್ಕಂಥ ಕಾರ್ಯ ನಮ್ಮ ಯುವ ನಾಯಕರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರವಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಮ್ಮೆಲ್ಲ ಆ, ಕಾರ್ಯಕರ್ತರಿಗೂ ಮತ್ತು ಹಿತೈಷಿಗಳಿಗೂ ಚಿಂತಕರಿಗೂ ರೈತರಿಗೂ ನಾನು ಮನವಿ ಮಾಡೋದಿಷ್ಟೇ, ನಾಳಿನ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಮಟ್ಟಿಗೆ ಜನರು ಭಾಗಿಯಾಗೋದ್ರ ಮೂಲಕವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳೋದು ನಾನು ಮನವಿಯನ್ನು ಮಾಡ್ಕೊಳ್ತಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಅಂತ ಹೇಳ್ಕೊಂಡು ಕೋನಾಪುರಪೇಟೆ, ಟಿಪ್ಪು ಸುಲ್ತಾನ್ ಸರ್ಕಲ್ಲು, ನಂತರ ಚೌಡೇಶ್ವರಿ ದೇವಸ್ಥಾನದ ಮುಂದ್ಗಡೆಯಿಂದ, ಆ, ತಹಸೀಲ್ ಆಫೀಸ್ ಮುಂದ್ಗಡೆಯಿಂದ ಬಸ್ ಸ್ಟ್ಯಾಂಡು, ಬಸವ ಸರ್ಕಲ್ಲು, ವಾಲ್ಮೀಕಿ ವೃತ್ತ, ನಂತರದಲ್ಲಿ A P M C main gate ಮುಖಾಂತರವಾಗಿ ವೇದಿಕೆಗೆ ಆಹ್ವಾನ ಮಾಡ್ತಕ್ಕಂಥ ಕೆಲಸ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಹೆಚ್ಚಿನ ಮಟ್ಟಿಗೆ ಹೆಚ್ಚಿನ ಮಟ್ಟಿಗೆ ಸೇರಿಸಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಕೂಡ ಈಗಾಗಲೇ ಮಾಹಿತಿ ಕೂಡ ಮಾಡಿ ಕೊಟ್ಟಿದ್ದೇವೆ. ಆ, ಹಾಗೂ ಆ, ಕೆಲವೊಂದು ಹೋಬಳಿ ಮಟ್ಟದಲ್ಲಿ ಕೂಡ ಮೊನ್ನೆ ಸಭೆ ನಡೆಸಿ ನಡೆಸಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಕೊಟ್ಟಿರ್ತಕ್ಕಂಥದ್ದಾಗಿದೆ. ಅದರ ಜೊತೆಯಲ್ಲಿ ಕೂಡ ತಮ್ಮ ಒಂದು ಸಹಕಾರ ಕೂಡ ನಾವು ಬಯಸ್ತಕ್ಕಂಥದ್ದು. ಯಾಕಂದ್ರೆ ತಾವೆಲ್ಲ ತಮ್ಮ ಸಹಕಾರ, ಸಲಹೆ, ಸೂಚನೆಗಳು ಇತ್ತಪ್ಪ ಅಂತಂದ್ರೆ ಅದನ್ನು ಸ್ವೀಕಾರ ಮಾಡಿ ನಾವು ಕಾರ್ಯಕ್ರಮ ಯಶಸ್ವಿಗೊಳಿಸಲಾಯಿತು ಅಥವಾ ಮುಂದೆ ಮುಂದಿನ ಬರತಕ್ಕಂಥ ದಿನಗಳಲ್ಲಿ ಕೂಡ ಈ ಪಕ್ಷವನ್ನ ಯಾವ ರೀತಿ ಬೆಳೆಸಬೇಕಂತ ತಮ್ಮ ಸಲಹೆ ಸೂಚನೆಗಳು ಅತ್ಯಗತ್ಯವಾಗಿ ಬೇಕಂತ ಹೇಳ್ಬಿಟ್ಟು ಈ ಕಾರ್ಯ ಈ ಒಂದು ಸಂದರ್ಭದಲ್ಲಿ ತಮಗೆ ಮನವಿ ಕೂಡ ಮಾಡ್ಕೊಳ್ತಿದ್ದೇನೆ.
ಈ ಸಂದರ್ಭದಲ್ಲಿ ಜೆಡಿಎಸ್ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷ ರಾಜ ರಾಮಚಂದ್ರ ನಾಯಕ್, ಸಿರವಾರ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನ ಪಾಟೀಲ್, ಯುವ ಘಟಕದ ಅಧ್ಯಕ್ಷ ಪಿ ರವಿಕುಮಾರ್ ವಕೀಲ್, ಮುಖಂಡರಾದ ಖಲೀಲ್ ಖುರೇಶಿ, ಎಚ್ ಮೌನೇಶ್, ಬಸನಗೌಡ ಬೆಟ್ಟದೂರು, ವಿಜಯಕುಮಾರ್, ಸುಬಾನ್ ಬೇಗ್, ಶೌಕತ್ ಅಲಿ, ನಾರಾಯಣರಾವ್, ಶಿವರಾಮರೆಡ್ಡಿ, ದೇವರಾಜ್ ನಾಯಕ ಸೇರಿದಂತೆ ಅನೇಕರಿದ್ದರು.